Hi hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ನಾನು ಒಂದು ಕೆಲವೊಂದಿಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ. ನಾರ್ಮಲ್ ಬ್ಲೌಸ್ ಆಗಿರ್ಬೋದು ಮತ್ತು ಮಿಷಿನ್ ವರ್ಕ್ ಬ್ಲೌಸ್ ಆಗಿರ್ಬೋದು ಸ್ಟಿಚ್ನ ಮಾಡಿದ್ದೆ. ಹಾಗೆ ಒಂದು ತ್ರೀ ಡೇಸ್ ಆಗೋಯಿತು ಫುಲ್ ವೀಡಿಯೋನ ಮಾಡಿದ್ದೆ. ಬಟ್ ಎಡಿಟಿಂಗ್ ಮಾಡಿ ಹಾಕೋಷ್ಟರಲ್ಲಿ ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಇವತ್ತು ಇನ್ನೂ ಫ್ರೆಶ್ ಅಪ್ ಕೂಡ ಆಗಲಿಲ್ಲ. ಆಲ್ರೆಡಿ ಒಂದು ವೀಡಿಯೋನ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡಿದ್ದೆ. ಟೈಮ್ ಆಲ್ರೆಡಿ ಮಗಳಿಗೆ ಲಂಚ್ನ ಪ್ರಿಪೇರ್ ಮಾಡಿ, ಮಗಳನ್ನ ಸ್ಕೂಲಿಗೆ ಕಳಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಇವಾಗ ಸ್ವಲ್ಪ ಬಟ್ಟೆ ಮಾತ್ರ ವಾಶ್ ಮಾಡೋದಿದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಒಂದು ವೀಡಿಯೋನ ಎಡಿಟ್ ಮಾಡ್ಕೊಂಡು ಬಿಡೋಣ, ಹಾಗೆ ಶಾಪ್ಗೆ ಹೋದ್ಮೇಲೆ ಅಪ್ಲೋಡ್ ಮಾಡೋಣ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಇಲ್ಲೇ ಫುಲ್ ಎಡಿಟಿಂಗ್ ಇರ್ಬೋದು, ವೀಡಿಯೋಸ್ಗಳನ್ನ ಏನಾದರೂ ವಾಯ್ಸ್ ಓವರ್ ಕೊಡೋದಿರ್ಬೋದು, ಶಾಪ್ನಲ್ಲಿ ತುಂಬ ಗಡಿಬಿಡಿ ಇರೋದ್ರಿಂದ ಇಲ್ಲೇ ಮುಗಿಸ್ಕೊಂಡು ಬಿಡ್ತೀನಿ. ಹಾಗೆ ನೆಕ್ಸ್ಟು ಶಾಪ್ಗೆ ಹೋದೆ. ಶಾಪ್ನಲ್ಲಿ ಒಂದು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡೋದಿತ್ತು. ಬಟ್ ಫುಲ್ಲು ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಪ್ರತಿಯೊಂದು ನಾನೇ ಮಾಡೋದ್ರಿಂದ ಫಸ್ಟು ಎಷ್ಟು ಹೊಲಿಬೇಕು ಒಂದು ದಿನದಲ್ಲಿ ಅನ್ನೋದನ್ನ ಬ್ಲೌಸ್ನ ಕಟ್ ಮಾಡಿ ಇಟ್ಕೊಂಡು ಬಿಡ್ತೀನಿ ಒಂದೇ ಸಲ. ಹಾಗೆ ಸ್ಟಿಚಿಂಗು ಕೂರ್ತಾ ಹೋದರೆ ನೆಕ್ಸ್ಟು ಒನ್ ಬೈ ಒನ್ನು ಸ್ಟಿಚ್ನ ಮಾಡ್ಕೋತೀನಿ. ಬಟ್ ಅದ್ರ ಮಧ್ಯೆ ಯಾರಾದರೂ ಒಂದು ಐಬ್ರೋಗಾಗಿರ್ಬೋದು, ಏನಾದರೂ ಒಂದು ಬ್ಯಾಂಗಲ್ಗಾಗಿರ್ಬೋದು ಬರ್ತಾರೆ. ಬಟ್ ಒಬ್ಬರೇ ಅದೆಲ್ಲದರ ಮಧ್ಯೆ ನಾನು ಆವಾಗವಾಗ ಎದ್ದು ಕಟ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಒಂದೇ ಸಲ ನಾನು ಎಷ್ಟು ಹೊಲಿತೀನಿ, ಒಂದು ದಿನದಲ್ಲಿ ನಾನು ಎಷ್ಟು ಸ್ಟಿಚ್ ಮಾಡಬಹುದು ಅನ್ನೋ ಕಾನ್ಫಿಡೆಂಟ್ ಮೇಲೆ ನಾನು ಒಂದು ಇಷ್ಟು ಬ್ಲೌಸ್ಗಳನ್ನ ಕಟ್ ಮಾಡಿ ಇಟ್ಕೋತೀನಿ. ಬಟ್ ನಾನು ಕಟ್ ಮಾಡಿರುವಂಥ ಬ್ಲೌಸ್ ಎಲ್ಲವನ್ನು ಕಂಪ್ಲೀಟ್ ಮಾಡ್ದಲ್ಲೇ ನಾನು ಬರಲ್ಲ. ಬಟ್ ಯಾಕೆ ಅಂತ ಅಂದರೆ ನೆಕ್ಸ್ಟ್ ಡೇ ಸ್ಟಿಚ್ ಮಾಡ್ದಲೇ ಬಂದರೆ ನೆಕ್ಸ್ಟ್ ಡೇಗೆ ಮತ್ತೆ ನನಗೆ ಹೊರೆ ಆಗುತ್ತೆ. ಬಟ್ ಯಾಕೆ ಅಂತಂದರೆ ಎಲ್ಲ ಬ್ಲೌಸ್ಗಳು ಯಾ ಜಾಸ್ತಿ ಆರ್ಡ್ರುಗಳಿರೋರಿಗೆಲ್ಲರಿಗೂ ಇದೇನೆ. ಒಂದು ದಿನದಲ್ಲಿ ಇಷ್ಟು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಅಷ್ಟು ದಿನ ಅಷ್ಟನ್ನ ಕಂಪ್ಲೀಟ್ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಮೇಲೆ ನಾವು ಆರ್ಡ್ರುಗಳನ್ನ ತೊಗೊಂಡಿರ್ತೀವಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ ಈ ದಿನ ಇಷ್ಟು ನ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಹೋದರೆ ನಮಗೆ ಹೊರೆ ಅನ್ನೋದು ಆಗಲ್ಲ. ಬಟ್ ನಾವೇನಾದರೂ ಪೆಂಡಿಂಗ್ ಇಟ್ಕೊಂಡ್ರೆ ನಮಗೆ ಅಂತ ನಮ್ಮಷ್ಟು ರಿಸ್ಕ್ ಯಾರಿಗೂ ಇರಲ್ಲ ಅನ್ನೋಂಗೆ ಆಗ್ಬಿಡುತ್ತೆ. ಬಟ್ ನನಗೂ ಚಿಕ್ಕ ಮಗಳು ಮತ್ತು ನನ್ನ ಮಗ ಹಾಸ್ಟೆಲಲ್ಲಿ ಇರೋದ್ರಿಂದ ಮಗಳನ್ನ ಹೇಗೋ ನಿಭಾಯಿಸ್ಕೊಂಡು ಇಷ್ಟು ಕೆಲಸನ ಮಾಡ್ಬೋದು. ಬಟ್ ಇದಕ್ಕಿಂತ ಎಕ್ಸ್ಟ್ರಾ ಕೆಲಸ ಅಂತ ಅಂದರೆ ಇವಾಗ ಪಾರ್ಲರ್ ಮಾಡಿರೋದ್ರಿಂದ ಸ್ವಲ್ಪ ಇನ್ನೂ ಹೆವಿ ಅನ್ನಿಸ್ತಿದೆ. ಬಟ್ it's okay. But ಕೆಲಸ ಎಷ್ಟೇ ಇದ್ರೂ ಮಾಡ್ಬೋದು, ರಿಸ್ಕ್ ತಗೊಂಡು ಮಾಡ್ತೀವಿ ಅನ್ನೋದು ನಮ್ಮ ಧೈರ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಒಂದು ಮಿಷಿನ್ ವರ್ಕ್ ಹಾಕ್ಸಿರುವಂಥ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಡಿಸೈನ್ ಆಗಿರ್ಬೋದು, ಮತ್ತು ಅದು ಕಾಂಟ್ರಾಸ್ಟ್ ಕಲರ್ ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ವರ್ಕ್ ಡಿಸೈನು ಅಷ್ಟೇ. ತುಂಬ ಒಂದೊಂದು ಸಲ ವರ್ಕ್ ಅನ್ನೋದು ಮಾಡೋರ್ಗಿನ್ನ ಸೀರೆಗಳ ಕಾಂಟ್ರಾಸ್ಟ್ ಕಲರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಸೀರೆ ಕಲರ್ಗಳು ಚೆನ್ನಾಗಿದ್ದಾಗ ಈ ರೀತಿಯಾಗಿ ವರ್ಕ್ಗಳು ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ.
ಈ ವರ್ಕ್ ಡಿಸೈನ್ ಪ್ರೈಸ್ ಎಷ್ಟು ಅಂತ ತಿಳ್ಕೊಬೇಕು ಅಂತಂದರೆ ನನಗೆ ಮೆಸೇಜ್ನ ಮಾಡಿ. ಬರೀ ವರ್ಕ್ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ, ಅದ್ರ ಮಧ್ಯೆ ಪ್ಲೈನ್ ಬ್ಲೌಸ್ಗಳು. ನಮ್ಮದು ಲೋಕಲ್ಲು ಹಳ್ಳಿ ಜನಗಳ ಮಧ್ಯೆ ಶಾಪ್ ಇರೋದ್ರಿಂದ ಈಗ ಪಾಪ ಹಳ್ಳಿ ಜನಗಳು ಬೇ ಡೈಲಿ ಸ್ಯಾರಿನ ಯೂಸ್ ಮಾಡೋದ್ರಿಂದ ಪ್ಲೈನ್ ಬ್ಲೌಸ್ಗಳು ಬರ್ತಿರುತ್ತೆ. ಬಟ್ ಕೆಲವರು ಪ್ಲೈನ್ ಬ್ಲೌಸ್ನ ತಗೊಳಕ್ಕೆ ಹೋಗಲ್ಲ. ಬಟ್ ನಾನು ಅಂತ ಅಂದರೆ ಎಲ್ಲ ಬ್ಲೌಸ್ಗಳನ್ನೂ ತೊಗೋತೀನಿ. ಈ ವರ್ಕ್ ಬ್ಲೌಸ್ಗಳಲ್ಲಿ, ಲೈನಿಂಗ್ ಬ್ಲೌಸ್ಗಳಲ್ಲಿ ಹೊಲಿಯೋವಂಥ ಖುಷಿ ಪ್ಲೈನ್ ಬ್ಲೌಸ್ಗಳಲ್ಲಿ ಹೊಲಿಯೋ ಅಷ್ಟು ಇರಲ್ಲ ಅನ್ನೋ ಕಾರಣಕ್ಕೆ ಕೆಲವೊಂದಿಷ್ಟು ಜನಗಳು ಪ್ಲೈನ್ ಬ್ಲೌಸ್ನ ತಗೊಳ್ಳಲ್ಲ. ಬಟ್ ನಾನು ಪ್ಲೈನ್ ಬ್ಲೌಸ್ನ ತೊಗೋತೀನಿ. ಇವತ್ತು ಮೂರು ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ಹಾಗೆ ಒಂದು ವರ್ಕ್ ಬ್ಲೌಸ್ ಅಂತ ಸ್ಟಿಚ್ ಮಾಡಿದ್ದೆ, ಹಾಗೆ ಒಂದು ಬೋಟ್ ನೆಕ್ ಬ್ಲೌಸ್ನು ಸ್ಟಿಚ್ ಮಾಡಿದ್ದೆ. ಈ ರೀತಿಯಾಗಿ ಒಂದು ನಾಲ್ಕರಿಂದ ಐದು ಬ್ಲೌಸ್ನ ನಾನು ಒಂದು ದಿನದಲ್ಲಿ ಸ್ಟಿಚ್ ಮಾಡ್ತೀನಿ. ಬಟ್ ಹಾಗೆ ಅವತ್ತಿನ ದಿನ ಉಕ್ಸ್ ಹಾಕೋದಿರ್ಬೋದು, ಎಮ್ಮಿಂಗ್ ಮಾಡೋದಿರ್ಬೋದು. ಬಟ್ ಪ್ಲೇನ್ ಬ್ಲೌಸು ಯಾಕೆ ತಗೊಳ್ಳಲ್ಲ ಅಂತ ಅಂದರೆ, ಪ್ಲೇನ್ ಬ್ಲೌಸ್ನ ಸ್ಟಿಚ್ ಮಾಡೋದು ತುಂಬ ಈಸಿ. ಬಟ್ ಸ್ಟಿಚ್ ಮಾಡಿದ ನಂತರ ಕೆಲಸ ತುಂಬ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಪ್ಲೇನ್ ಬ್ಲೌಸ್ನ ಇಷ್ಟಪಡಲ್ಲ. ಬಟ್ ಆದ್ರೂ ಹಳ್ಳಿ ಜನಗಳಿಗೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ನಾವು ಪ್ಲೈನ್ ಬ್ಲೌಸ್ ಹೊಲಿಯಲ್ಲ ಅಷ್ಟೇ, ಬರೀ ಲೈನಿಂಗ್ ಬ್ಲೌಸ್ ಹೊಲಿತೀವಿ ಅಂತಂದರೆ ಯಾವ ಆರ್ಡ್ರುಗಳೂ ಸಿಗಲ್ಲ. ಚಿಕ್ಕದ್ರಿಂದನೇ ದೊಡ್ಡದಾಗೋದು ಅನ್ನೋದು ನನ್ನ ಅನಿಸಿಕೆ. ಅದಾದಮೇಲೆ ನನ್ನ ಮಗಳು ಕೂಡ ಸ್ಕೂಲಿಂದ ಬಂದಳು. ಅವಳು ಏನೋ ಹೋಮ್ವರ್ಕ್ ಡೈರಿನ ಕೊಟ್ಬಿಟ್ಟು ಏನಿದೆ ಅಮ್ಮ ಅಂತ ಕೇಳಿದ್ರು. ಹಾಗೆ ನನ್ನ ಮಗಳನ್ನ ಓದಿಸ್ಕೊಂಡು ಇವತ್ತಿನ ದಿನ ಹೀಗೋಯ್ತು. ಒಂದು ಟೀ ಜೊತೆ ನಾನು ಇವತ್ತಿನ ದಿನಾನ ಎಂಡ್ ಮಾಡ್ತೀನಿ. Thank you for watching.